ನೋಡಿ, ಒಂದು ಮನೆ ತೋರಿಸ್ತಾ ಇದ್ದೀನಲ್ಲ, ಇದು ನಮ್ಮದೇ ಇದು ಮನೆ. ಇದು ಮೂರು ಫ್ಲೋರ್ ಇದೆ. ಹಾಲು, ಅಡುಗೆ ಮನೆ, ರೂಮು, ನಾಲ್ ಆರು ಮನೆ ಇದೆ. ಅಂದರೆ ಒಂದು ಮನೆಗೆ ನಾಲ್ಕು ಸಾವಿರ ಬಾಡಿಗೆ ಕೊಡ್ತಾ ಇದ್ದಾರೆ. ಬಿಲ್ಡಿಂಗ್ ಕಟ್ಟಿ ಎಂಟರಿಂದ ಹತ್ತು ವರ್ಷ ಆಗಿದೆ. ಸಿ ಎಮ್ ಸಿ ವಾಟ್ರು ಇದೆ, ಕಾರ್ ಇದು ಕಾರ್ಪೊರೇಷನ್ ವಾಟ್ರು ಇದೆ. ಹತ್ತು ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಪೇಪರ್ ಜಿನಿಯನ್ ಇದೆ. ಲೋನ್ ಪೇಪರು ಹತ್ತು ಲಕ್ಷ ಲೋನ್ ಕೂಡ ಇದೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವರು ಈ ಮನೆ ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅರವತ್ತು ಲಕ್ಷ ಕೊಟ್ಟರೆ ಕೊಟ್ಬಿಡ್ತೀವಿ. ಈಗಿನ ಸೈಟ್ ರೇಟ್ನಲ್ಲಿ ಮನೆ ಕೊಡ್ತಾಯಿದ್ದೀವಿ. ಮೈನ್ ರೋಡಿಂದ ಐವತ್ತು ಮೀಟ್ರ್ ಒಳಗಡೆ ಆಗುತ್ತೆ. ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನಿಂದ ಮುಂದೆ ಹೋಯಿತು ಅಂದರೆ ಕೆ ಇ ಬಿ ರೋಡ್ ಅಂತ ಬರುತ್ತೆ. ಅಲ್ಲಿಂದ ಮೂರನೇ ಕ್ರಾಸಲ್ಲಿ ಲೆಫ್ಟಲ್ಲಿ ಮೂರನೇ ಬಿಲ್ಡಿಂಗು. ಲೊಕೇಶನ್ ಕೂಡ ಹಾಕಿರ್ತೀನಿ. ನಿಮಗೇನಾದ್ರೂ ಈ ಬಿಲ್ಡಿಂಗ್ ಏನಾದ್ರು ಇಷ್ಟ ಆಗಿ ನಿಮ್ಗೇನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ. ಯಾರು ಮಧ್ಯವರ್ತಿಗಳಿಗೆ ಅವಕಾಶ ಇರಲ್ಲ. ಅರವತ್ತು ಲಕ್ಷ ಹೇಳ್ತಾ ಇದ್ದೀವಿ ನಾವು, ಮಾರಾಟಕ್ಕೆ ಇಟ್ಟಿದ್ದೀವಿ. ಯಾರಿಗಾದ್ರು ಬೇಕು ಅಂತ ಹೇಳಿದ್ರೆ ನಮಗೆ ನೀವು ಕರೆ ಮಾಡ್ಬೋದು. ತುಂಬ ಜಿನಿಯನ್ ಇದೆ, ಒಳ್ಳೆ ಪರಿಸರನೂ ಚೆನ್ನಾಗಿದೆ. ಅಕ್ಕಪಕ್ಕ ಗಾಳಿ ಬೆಳಕಿಗೆಲ್ಲ ಏನು ತೊಂದರೆ ಇಲ್ಲ. ನಾವು ಮೂರಡಿ ಜಾಗ ಬಿಟ್ಟಿದ್ದೀವಿ.
ಮೇಲ್ಗಡೆ ಒಂದು ಟ್ಯಾಂಕ್ ಇದೆ, ಬಟ್ಟೆ ಒಣಗಾಕಕ್ಕೆಲ್ಲ ಜಾಗಗಳೆಲ್ಲ ಇದೆ.
ಮುಂದೆ ಮನೆಯವರು ಪೈಪ್ ಲೈನ್ಗೆ ಅಂದ್ಬಿಟ್ಟು ಮೂರು ಅಡಿ ಜಾಗ ಬಿಟ್ಟಿದ್ದಾರೆ.
ಹಾಲು, ಅಡುಗೆ ಮನೆ, ರೂಮು ಎಲ್ಲ ಬೆಟ್ಟ ಬೆಟ್ಟ ಟೈಲ್ಸ್ ಹಾಕ್ಸಿರೋದು.
ಎಲ್ಲ ಕಡೆ ಚೆನ್ನಾಗಿದೆ. ಬಟ್ಟೆ ಒಣಗಾಕಕ್ಕೆ ಮೇಲ್ಗಡೆ ಟ್ಯಾಂಕು ಎಲ್ಲ ಇದೆ, ಸಂಪ್ ಇದೆ, ಟ್ಯಾಂಕ್ ಇದೆ, ಎಲ್ಲ ಇದೆ.
ಎಲ್ಲ ಹಾಲು, ಅಡುಗೆ ಮನೆ, ರೂಮು ಒಂದು ಮನೆಗೆ ನಾಲ್ಕು ಸಾವಿರ ಬಾಡಿಗೆ ಕೊಡ್ತಾರೆ.
ತಮಗೆ ಏನಾದ್ರೂ ಈ ಮನೆ ತೊಗೊಬೇಕು ಅನ್ನೋರ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದವರು ಬೇಗನೆ ಕರೆ ಮಾಡ್ಬೋದು.
ಹತ್ತು ಸಾವಿರ ಅಡ್ವಾನ್ಸ್ ತೊಗೊಂಡಿದ್ದೀವಿ. ನಿಮ್ಗೆ ಏನಾದ್ರೂ ಈ ಮನೆ ತೊಗೊಬೇಕು ಅನ್ನೋರಿದ್ರೆ ಅಥವಾ ಬಾಡಿಗೆ ತೊಗೊಬೇಕು ಅನ್ನೋರಿದ್ರೆ ಒಂದು ಒಳ್ಳೆ ಜಾಗ ಇದು.
ಲೋನ್ ಪೇಪರು, ಜಿನಿಯನ್ ಪೇಪರು, ಯಾವುದೇ ಲಿಟಿಗೇಷನ್ ಇಲ್ಲದೆ ಇರೋಂಥ ಪೇಪರು ಜಿನಿಯನ್ನಾಗಿ ಮಾಡಿಕೊಡ್ತೀವಿ.
ಜನ ಸಂದಣಿ ಇರತಕ್ಕಂಥ ಜಾಗ ಇದು.
ಒಂದು ಸ್ಮಾಲ್ ಪೇಮೆಂಟ್ ಕೊಡ್ತು ಅಂತ ಹೇಳಿದ್ರೆ ಅವಾಗ ರಿಜಿಸ್ಟರ್ ಮಾಡ್ಕೊಟ್ಬಿಡ್ತೀವಿ.
ಮೈನ್ ರೋಡಿಂದ ಐವ ಅರವತ್ತು ಅರವತ್ತು ಮೀಟರ್ ಆಗುತ್ತೆ ಮಾಗಡಿ.
ಹತ್ತು ಲಕ್ಷ ಲೋನ್.